ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ತನುಮನ ಧನದಿ ರಕ್ಷಣೆಯಾಗಲಿ ಹಿಂದೂ ಭೂಮಿ ಈಗ.
ಹಿಂದೂ ಭೂಮಿ ಈಗ. ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ಹಿಂದೂ ಭೂಮಿಯ ಮಕ್ಕಳೆಲ್ಲರೂ ಸೇರಿ ಸಂಘದಾಗ ರಕ್ಷೆಯ ನೂಲನು ಕಟ್ಟುತನಲಿವರು ಸ್ನೇಹ ಜೇನಿನಾಂಗ. ಹಿಂದೂ ಭೂಮಿಯ ಮಕ್ಕಳೆಲ್ಲರೂ ಸೇರಿ ಸಂಘದಾಗ ರಕ್ಷೆಯ ನೂಲನು ಕಟ್ಟುತನಲಿವರು ಸ್ನೇಹ ಜೇನಿನಾಂಗ. ಒಂದೇ ನಾಡಿನ ಮಕ್ಕಳು ನಾವು ಭಾವನೆ ಮನದಾಗ.
ಭಾವನೆ ಮನದಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ಹಿಂದೂ ಭೂಮಿಯ ರಕ್ಷಣೆಗೈಯುವ ಶಪಥ ಹೃದಯದಾಗ ತ್ಯಾಗ ಪ್ರೇಮಗಳ ಸ್ಫೂರ್ತಿಯ ಸೆಲೆಯಿದು ಬಂಧು ಬಳಗದಾಗ.
ಅಂತ ಸಂದರ್ಭದಲ್ಲಿ ಆ ಹೆಣ್ಣು ಮಗಳಿಗೆ ಕನಿಷ್ಠ ಪಕ್ಷದಲ್ಲಿ ಅರಿಶಿನ ಕುಂಕುಮವನ್ನು ಕೊಡ್ಲಿಕ್ಕಾದ್ರೂ ಒಬ್ಬ ಅಣ್ಣ ಇರಬೇಕು ಅನ್ನುವಂಥದ್ದು ಅಲ್ಲಿನ ಒಂದು ಅರ್ಥ ಅಲ್ವಾ?
ಹಿಂದೂ ಭೂಮಿಯ ರಕ್ಷಣೆಗೈಯುವ ಶಪಥ ಹೃದಯದಾಗ ತ್ಯಾಗ ಪ್ರೇಮಗಳ ಸ್ಫೂರ್ತಿಯ ಸೆಲೆಯಿದು ಬಂಧು ಬಳಗದಾಗ.
ಹಾಗೇನೆ ಎಷ್ಟೋ ದೂರದಲ್ಲಿರುವಂಥ ಇವತ್ತು ತಂಗಿಯಂದಿರು ಅಣ್ಣಂದಿರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ರಕ್ಷಣೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ.
ಅಣ್ಣ ತಂಗಿಯರ ಪ್ರೇಮದ ಸ್ಪಂದನ ನೂಲಿನ ಎಳೆಯಾಗ.
ಬಹಳ ದೂರ ಇರ್ತಾರೆ, ಉದ್ಯೋಗದಲ್ಲಿರ್ತಾರೆ, ಬೇರೆ ಬೇರೆ ಕಡೆಗಳಲ್ಲಿ ಇರ್ತಾರೆ. ಆದ್ರೆ ಇವತ್ತಿನ ಪೋಸ್ಟ್ಗಳ ಮೂಲಕನೂ ಕೂಡ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ತಂಗಿಯಂದಿರು ಅಥವಾ ಅಕ್ಕಂದಿರು ತನ್ನ ಸಹೋದರ ಸಹೋದರಿಗೆ ರಕ್ಷೆಯನ್ನ ಏನ್ ಮಾಡ್ತಾರೆ, ಕಳುಹಿಸಿ ಕೊಡ್ತಾ ಹೋಗ್ತಾರೆ.
ರಕ್ಷಾ ಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ರಕ್ಷೆಯನ್ನ ಕಳುಹಿಸಿಕೊಟ್ಟಾಗ ಅಣ್ಣಂದ್ರಿಗಾಗುವಂತಹ ಸಂತೋಷ ಹೇಳಲಿಕ್ಕೆ ತೀರಲ್ಲ. ಅಷ್ಟೇ ತಂಗಿಗೂ ಅಷ್ಟೇ, ನನ್ನ ಅಣ್ಣನಿಗೆ ರಾಖಿಯನ್ನ ಕಟ್ಟಿದೇನಂತ ಒಂದು ಖುಷಿಯೂ ಕೂಡ ಅಲ್ಲಿ ಸಿಗ್ತಾ ಹೋಗುತ್ತೆ. ಹೀಗೆ ಜನಪದದಲ್ಲಿಯೂ ಸಹ ಏನಪ್ಪಾ ಅಂದ್ರೆ ರಕ್ಷಾಬಂಧನವನ್ನ ಅರ್ಥಗರ್ಭಿತವಾಗಿ ಆಚರಣೆ ಮಾಡ್ತಾ ಬರ್ತಾರೆ.
ಇನ್ನು ಇತಿಹಾಸದಲ್ಲಿ ಬ್ರಿಟಿಷರು ನಮ್ಮನ್ನ ಆಳ್ವಿಕೆಯನ್ನ ಮಾಡಿರುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥದ್ದು.
ಅಣ್ಣನ ಬರುವಿಕೆ ಕಾಯುತ್ತ ಕೂಡಿರುವ ತಂಗಿಯ ಅನುರಾಗ, ರಾಖಿಯ ಕಟ್ಟುತ್ತ ಅಣ್ಣನ ಕಾಯುವ ಮಿಲನ ಏನು ಸೊಬಗ.
ಸುಮಾರು ನಾನೂರು ವರ್ಷಗಳ ಕಾಲ ಸುದೀರ್ಘವಾಗಿ ಆಳ್ವಿಕೆಯನ್ನ ಮಾಡ್ತಾ ಬಂದರು. ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳದನ್ನ ವಿಭಜನೆ ಮಾಡಬೇಕು ಅಂತ ಹೇಳ್ತಾರೆ.
ಅಣ್ಣನ ಬರುವಿಕೆ ಕಾಯುತ್ತ ಕೂಡಿರುವ ತಂಗಿಯ ಅನುರಾಗ, ರಾಖಿಯ ಕಟ್ಟುತ್ತ ಅಣ್ಣನ ಕಾಯುವ ಮಿಲನ ಏನು ಸೊಬಗ.
ಕಾರಣ ಇಷ್ಟೇ, ಬಂಗಾಳದಲ್ಲಿ ಹಿಂದೂ ಮುಸಲ್ಮಾನರು ಸಹೋದರತ್ವದಿಂದ ಬಾಳ್ತಾ ಇದ್ದಂತಹ ಸಂದರ್ಭ, ಅಣ್ಣ ತಮ್ಮಂದ ರೀತಿಯಲ್ಲಿ ಬಾಳ್ತಾ ಇದ್ರು. ಅದೇನಪ್ಪ ಅಂತಂದ್ರೆ ಇಬ್ಬರು ಒಗ್ಗಟ್ಟಾಗಿದ್ರೆ ಅಲ್ಲಿ ಆಳ್ವಿಕೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅರಿತಂತಹ ಬ್ರಿಟಿಷರು ಕುತಂತ್ರ ನೀತಿಯನ್ನು ಅನುಸರಿಸಿದ್ರು.
ನಾಡಿನ ಸಂಸ್ಕೃತಿ ಭವ್ಯ ಪರಂಪರೆ ಅಡಗಿದೆ ಇದರಾಗ.
ಏನು, ಒಡೆದು ಆಳುವ ನೀತಿ, ಇಬ್ಬರನ್ನ ದೂರ ದೂರ ಮಾಡಬೇಕು ಅಂತ. ಆ ಸಂದರ್ಭದಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಏನ್ ಮಾಡ್ತಾರಪ್ಪ ಅಂದ್ರೆ ರಕ್ಷಾಬಂಧನವನ್ನ ಆಚರಣೆ ಮಾಡ್ತಾರೆ.
ರಕ್ಷಾಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ಪ್ರತಿಯೊಬ್ಬರಿಗೂ ಕೂಡ ರಕ್ಷೆಯನ್ನ ಕಟ್ಟಿಕೊಳ್ಳುವ ಮೂಲಕ ಅಲ್ಲಿ ವಿಭಜನೆಯನ್ನ ಆಗೋದನ್ನ ತಡಿತಾ ಹೋಗ್ತಾರೆ. ಎಲ್ಲರೂ ಹಿಂದೂ ಮುಸಲ್ಮಾನ್ ಇಬ್ಬರು ಒಗ್ಗಟ್ಟಾಗಿ ಅಲ್ಲಿ ಆ ಬಾಂಗ್ಲಾ ವಿಭಜನೆಯನ್ನ ಏನ್ ಮಾಡ್ತಾರೆ, ತಡಿತಾ ಹೋಗ್ತಾರೆ. ಇದಕ್ಕೆ ಮಣಿದಂತಹ ಬ್ರಿಟಿಷ್ ಸರ್ಕಾರ ಏನ್ ಮಾಡುತ್ತಪ್ಪ ಅಂದ್ರೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಆ ಬಂಗಾಳದ ವಿಭಜನೆಯನ್ನ ವಾಪಸ್ ಪಡೆಯುತ್ತೆ. ಇದು ರಕ್ಷಾಬಂಧನದ ಮಹತ್ವ.
ಭರತ ಖಂಡದ ಜನಮನ ತಣಿದಿದೆ.